ಗೌರಿಬಿದನೂರು ನಗರದ ಡಾಕ್ಟರ್ ಎಚ್ ಎನ್ ಕಲಾಭವನದಲ್ಲಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಗೆ ಸಂಬಂಧಿಸಿ ಶಾಂತಿ ಸಭೆಯಲ್ಲಿ ಮಾತನಾಡಿದ ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ತಾಲೂಕಿನಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಹಳ್ಳಿಗಳು, ಮೂವತ್ತೊಂದು ವಾರ್ಡ್ಗಳು ಇದ್ದರೂ ಗಣಪತಿ ಹಬ್ಬದ ಪ್ರತಿಷ್ಠಾಪನೆ ಹಾಗೂ ಈದ್ ಮಿಲಾದ್ ಸಂದರ್ಭದಲ್ಲಿ ಈವರೆಗೆ ಯಾವುದೇ ಅಹಿತಕರ ಘಟನೆಗಳು ತಾಲೂಕಿನಲ್ಲಿ ಸಂಭವಿಸಿಲ್ಲ. ತಾಲೂಕಿನಲ್ಲಿ ಪರಸ್ಪರ ಶಾಂತಿ ಸೌಹಾರ್ದತೆಯಿಂದ ತಾಲೂಕಿನ ಜನತೆ ನಡೆಸಿಕೊಂಡು ಬರ್ತಿದ್ದು, ಈ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ಕೂಗಾಟ ರಂಪಾಟಗಳು ಬೇಡ. ಇದು ಡ್ರಿಂಕ್ ಮಾಡಿ ಚೆನ್ನಾಗಿ ಕುಡಿದು ಗಲಾಟೆ ಮಾಡುವಂಥದ್ದು, ಕೂಗಾಡುವಂಥದ್ದು ಮತ್ತು ಡ್ಯಾನ್ಸ್, ಡಿ ಜೆ ಹಾಕೊಂಡು ಡ್ಯಾನ್ಸ್ ಮಾಡೋದು, ಅದಕ್ಕೆಲ್ಲ ಅವಕಾಶ ಇಲ್ಲ. ಡಿ ಜೆನ ನಾವು ಎಂದಿನಂತೆ ಏನು ಹೊಸದೇನಲ್ಲ ನಿಮ್ಗೆ ನಾವು ಹೇಳ್ತಿರೋಂಥದ್ದು, ಡಿ ಜೆಗೆ ಅವಕಾಶ ಇಲ್ಲ. ಒಂದು ಬಾಕ್ಸ್ ಅನ್ನು ನೀವು ಇಟ್ಕೋಬಹುದು ಸಣ್ಣದಾಗಿ ಸೌಂಡ್ ಕೊಟ್ಕೊಂಡು. ನಮ್ಮ ಮೊಬೈಲ್ಗಳಲ್ಲಿ ಇವಾಗೆಲ್ಲ ಆಪ್ಗಳಿದೆ, ನಮ್ಮ ಪೊಲೀಸರಿಗೆಲ್ಲ ಆಪ್ ಕೊಟ್ಟಿದೀವಿ, ಎಷ್ಟು ಡಿಸೇಬಲ್ ಇದೆ ಆ ಅಷ್ಟು ಡಿಸೇಬಲ್ ಮೀರಿದೆ ಅಂತಂದ್ರೆ ನಾವು ಸೌಂಡ್ ಕಮ್ಮಿ ಮಾಡಿಸ್ತೀವಿ ಅಲ್ಲಿ, ನಾವೇನ್ ಕಿತ್ತಾಕಲ್ಲ ನಿಮ್ದು. ನೋಡಪ್ಪ ಇಷ್ಟಿದೆ, ಅಪಾಯಕಾರಿ ಮಟ್ಟದ ಕಾನೂನು ದಾಟ್ತಾ ಇದೆ, ಕಮ್ಮಿ ಮಾಡು ಅಂತ ಹೇಳ್ತೀವಿ. ಯಾಕಂದ್ರೆ ನೀವು ಜಾಸ್ತಿ ಇದೆ ಕಮ್ಮಿ ಮಾಡಿ ಅಂದ್ರೆ ಸರ್ ಇದೇನ್ ಜಾಸ್ತಿ ಇಲ್ಲ ಬಿಡಿ ಸರ್ ಅಂತೀವಿ. ಸೊ ನಿಮ್ಗೆ ಆಪ್ ಅಲ್ಲಿ ತೋರಿಸ್ಬಿಟ್ಟು ನಾವು ಕಮ್ಮಿ ಮಾಡಿಸ್ತೀವಿ. ಸೊ ಹಾಗಾಗಿ ನೀವೊಂದು ಒಂದು ಒಂದು ಆ ಹಂತಕ್ಕೆ ಒಂದು ಮಿತಿಯಲ್ಲಿ ನೀವು ಅದನ್ನ ಬಳಸಿದ್ರೆ ಬಹಳ ಸೂಕ್ತ ಅಂತ ನನ್ನ ಭಾವನೆ.
ಎಲ್ಲಾ ಗಣಪತಿ ಆಯೋಜಕರು ಈ ಬಾರಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳ ಅನುಮತಿ ಪಡೆದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಬೇಕು. ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿಯಾಗದಂತೆ ಆಯೋಜಕರು ಎಚ್ಚರಿಕೆ ವಹಿಸಬೇಕು. ಗಣಪತಿ ಪ್ರತಿಷ್ಠಾಪನೆ ಸ್ಥಳದಲ್ಲಿ ನೂಕುನುಗ್ಗಲು, ಕಾಲ್ತುಳಿತ, ವಿದ್ಯುತ್ ಅವಘಡ, ಬೆಂಕಿ ಅವಘಡಗಳ ಬಗ್ಗೆ ಮುಂಜಾಗ್ರತೆ ವಹಿಸುವ ಜೊತೆಗೆ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಸಣ್ಣ ನಿರ್ಲಕ್ಷ್ಯ ದೊಡ್ಡ ಅನಾಹುತಗಳಿಗೆ ಕಾರಣವಾಗುತ್ತದೆ. ಯುವ ಸಮೂಹ ಯಾವುದೇ ಪ್ರಚೋದನೆಗೆ ಒಳಗಾಗದೆ ಸರ್ಕಾರ ನೀಡಿರುವ ಎಲ್ಲಾ ಮಾರ್ಗಸೂಚಿಗಳನ್ನು ತಪ್ಪದೇ ಕಡ್ಡಾಯವಾಗಿ ಪಾಲಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಎಂದರು. ಗಣಪತಿ ಮೆರವಣಿಗೆ ಸಾಗುವ ಮಾರ್ಗವನ್ನ ಸ್ಪಷ್ಟವಾಗಿ ನಮೂದಿಸಬೇಕು. ಗಣಪತಿ ವಿಸರ್ಜನೆ ಮಾಡುವ ಸ್ಥಳದಲ್ಲಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಬೇಕು. ಸುರಕ್ಷತೆಯ ಉದ್ದೇಶದಿಂದ ಕಡ್ಡಾಯವಾಗಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಕೊಳ್ಳಬೇಕು ಎಂದು ಸೂಚನೆ ನೀಡಿದರು. ನಗರ ಪೊಲೀಸ್ ಠಾಣೆ ಪಿಎಸ್ಐ ಗೋಪಾಲ್ ಮಾತನಾಡಿ, ಜನರಿಗೆ ಮತ್ತು ಗಣಪತಿಗೆ ಭದ್ರತೆ ಸುರಕ್ಷತೆ ಒದಗಿಸುವುದು ಇಲಾಖೆಯ ಜವಾಬ್ದಾರಿ. ಮೆರವಣಿಗೆ ಸುಗಮವಾಗಿ ಸಾಗುವಂತೆ ಸಮಿತಿಯವರು ಜವಾಬ್ದಾರಿ ವಹಿಸಬೇಕು. ಗಣಪತಿ ಪ್ರತಿಷ್ಠಾಪಿಸಿರುವ ಸ್ಥಳದಲ್ಲಿ ಭದ್ರತೆ ನೀಡುವ ಜವಾಬ್ದಾರಿಯನ್ನ ಸಮಿತಿ ತೆಗೆದುಕೊಳ್ಳಬೇಕು ಎಂದರು. ವಿಸರ್ಜನಾ ಮೆರವಣಿಗೆಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ನಿಗಾ ವಹಿಸಬೇಕು. ರಾತ್ರಿ ಹತ್ತರಿಂದ ಬೆಳಗ್ಗೆ ಆರರವರೆಗೆ ಧ್ವನಿವರ್ಧಕ ಬಳಕೆ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಎಲ್ಲರೂ ಸಹಕಾರ ನೀಡಿದರೆ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಬಹುದು ಎಂದರು. ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದ ವಿನಾಯಕ ಮಿತ್ರ ಮಂಡಳಿಯ ಪದಾಧಿಕಾರಿಗಳು ಭಾಗವಹಿಸಿದ್ರು. R Manjunath, C T V news, Gauribidanur.